Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಇವತ್ತು ಶುಭ ಶುಕ್ರವಾರ ಆಗಿರೋದ್ರಿಂದ ಶ್ರೀ ಮಹಾಲಕ್ಷ್ಮಿನ ನೆನೀತಾ ಈ ಕುಂಭರಾಶಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಸ್ನೇಹಿತರೆ, ಬನ್ನಿ ಕುಂಭರಾಶಿ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ದಿನ ನಾವು ದ್ವಾದಶ ರಾಶಿಗಳಲ್ಲಿ ಕುಂಭರಾಶಿಗೆ ಈ ಪರ್ಟಿಕ್ಯುಲರ್ ನವೆಂಬರ್ ಮಾಸದಲ್ಲಿ ಕಾರ್ತಿಕ ಮಾಸ ಮತ್ತು ಗುರು ಸಂಚಾರ ಬದಲಾವಣೆ ಇತ್ಯಾದಿ ವಿಷಯಗಳು ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಕುಂಭರಾಶಿಯವರಿಗೆ ಅನುಕೂಲವಾ ಅಥವಾ ಪ್ರತಿಕೂಲವಾದರೆ ಯಾವ ವಿಷಯದಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ಸವಿವರವಾಗಿ, ವಿಶ್ಲೇಷಣಾತ್ಮಕವಾಗಿ, ವಿವರಣಾತ್ಮಕವಾಗಿ ನಾವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ರಾಶ್ಯಾಧಿಪತಿ ಶನಿ ಪರಮಾತ್ಮ ಕಳೆದ 2-3 ತಿಂಗಳಿಂದ ಸಾಕಷ್ಟು ಸಂಕಷ್ಟಗಳಿಂದ ಯಾವುದೇ ಕೆಲಸ ಇಟ್ಕೊಂಡ್ರೂ ಕೂಡ ಮುಂದಕ್ಕೆ ಹೋಗ್ತಾ ಇಲ್ಲ. ಅನೇಕ ಅಡ್ಡಿ ಆತಂಕಗಳು, ಪರದಾಟ, ಹಣಕಾಸಿನ ವಿಷಯಗಳಲ್ಲಿ ಅಡೆತಡೆಗಳು ಇತ್ಯಾದಿ ವಿಷಯಗಳಿಂದ ಈ ಕುಂಭರಾಶಿಯವರಿಗೆ ಅಷ್ಟೋ ಎಷ್ಟೋ ಗುರುಬಲ ಅನ್ನೋದು ಹಿಂದಿನ ತಿಂಗಳಲ್ಲಿ ಇತ್ತು. ಆದರೆ ಈ ಗುರು ಸಂಚಾರ ಬದಲಾವಣೆ ಆಗಿರೋದ್ರಿಂದ ಮತ್ತೆ ನವೆಂಬರ್ ಮಾಸದಲ್ಲಿ ಏನಾದರೂ ಸ್ವಲ್ಪ ರಿಲೀಫ್ ಸಿಗುತ್ತಾ, ಈ ಕೆಲವೊಂದು ವಿಷಯಗಳಲ್ಲಿ ಉಪಶಮನ ಅಥವಾ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಇರುತ್ತಾ ಅನ್ನುವಂಥ ವಿಷಯಗಳನ್ನು ನಾವು ನೋಡುವುದಾದರೆ, ಮುಖ್ಯವಾಗಿ ಈ ಸಂದರ್ಭದಲ್ಲಿ ಗುರು ಬದಲಾವಣೆ ಆದ ಮೇಲೆ ಸ್ವಾಭಾವಿಕವಾಗಿ ಸಹಜ ಸಿದ್ಧವಾಗಿ ಶುಭಗ್ರಹ ಆಗಿರುವಂಥ ಗುರುಗ್ರಹವು ಆರನೇ ಮನೆಗೆ ಷಷ್ಠ ಸ್ಥಾನಕ್ಕೆ ಬರ್ತಾ ಇದೆ. ಋಣರೋಗ ಶತ್ರುಸ್ಥಾನವಾಗಿರುವಂಥ ಆರನೇ ಮನೆಯಲ್ಲಿ ಗುರು ಸಂಚಾರ ಅನ್ನೋದು ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ಮುಖ್ಯವಾದ ನಿರ್ಧಾರಗಳು ತೆಗೆದುಕೊಳ್ಳುವಂಥ ಸಂದರ್ಭಗಳಲ್ಲಿ ಆಗಿರಬಹುದು. ಮುಖ್ಯವಾಗಿ ದೊಡ್ಡ ಮಟ್ಟದಲ್ಲಿ ಹೂಡಿಕೆಗಳು ಮಾಡುವಂಥ ಸಂದರ್ಭಗಳಲ್ಲಿ ಆಗಿರಬಹುದು. ಈ ಗುರು ಸಪ್ತಮ ಭಾವದಲ್ಲಿ ಇರುವುದರಿಂದ ಈ ಹಣಕಾಸಿನ ಆರ್ಥಿಕ ಫೈನಾನ್ಷಿಯಲ್ ರಿಲೇಟೆಡ್ ಇಶ್ಯೂಸ್ ಅಲ್ಲಿ ಹುಷಾರಾಗಿರ್ಬೇಕಾಗಿರುತ್ತೆ. ಇನ್ನು ಮುಖ್ಯವಾಗಿ ಶನಿ ಪರಮಾತ್ಮ ಲಗ್ನದಲ್ಲೇ ನೋಡಿ, ಶನಿ ರಾಹು ಕಾಂಬಿನೇಷನ್ ಲಗ್ನದಲ್ಲೇ ಇದ್ದಾರೆ. ಯಾಕಂದರೆ ದ್ವಿತೀಯ ಸ್ಥಾನದಲ್ಲಿ ಕೊನೆಯ ಹಂತ ನಡೀತಾ ಇದೆ. ಅಂದರೆ ಸಾಡೆ ಸಾತಿನ ಕೊನೆಯ ಹಂತದಲ್ಲಿದ್ದೀರಾ ಈ ಕುಂಭರಾಶಿಯವರು. ಆದ್ರೂ ಈಗ ಹಿಮ್ಮುಖ ಚಲನೆ ಮಾಡ್ತಾ ಇರೋದ್ರಿಂದ ಈಗ ಶನಿ ರಾಹು ಇವರಿಬ್ಬರ ಕಂಜಕ್ಷನ್ ಅಂದರೆ ಪ್ರಥಮ ಪಾದದ ಲಗ್ನದ ಭಾವಫಲಗಳನ್ನು ಕೊಡ್ತಾ ಇರುತ್ತೆ. ಮುಖ್ಯವಾಗಿ ಆರಂಭದಲ್ಲೇ ಹೇಳ್ತೀನಿ, ಈ ಮಾಸದಲ್ಲಿ ಕುಂಭರಾಶಿಯವರಿಗೆ ಹಣಕಾಸಿನ ನಷ್ಟಗಳು, ಆರ್ಥಿಕ ವ್ಯವಹಾರಗಳಲ್ಲಿ ಏರುಪೇರುಗಳು, ಮುಖ್ಯವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಆಗ್ತಕ್ಕಂಥ ವಸ್ತುಗಳಾಗಿರ್ಬೋದು ಮತ್ತು ಒಡವೆಗಳಾಗಿರಬಹುದು. ಈ ಸಂದರ್ಭದಲ್ಲಿ ಕೆಲವೊಂದು ಕಳೆದುಕೊಳ್ಳುವಂಥ ಸಂದರ್ಭಗಳು ಗೋಚರವಾಗ್ತಾ ಇದೆ. ಆದ್ದರಿಂದ ಮುಖ್ಯವಾಗಿ ಎಲ್ಲಾದರೂ ಫಂಕ್ಷನ್ ಅಥವಾ ವ್ರತಗಳು, ಹೋಮಗಳು ಎಲ್ಲಾದರೂ ಹೋಗುವಾಗ, ದಾರಿಯಲ್ಲಿ ನಡ್ಕೊಂಡು ಹೋಗುವಾಗ, ಪ್ರಯಾಣ ಮಾಡುವಾಗ ಬೆಲೆ ಬಾಳುವಂಥ ಈ ಒಡವೆಗಳನ್ನು ಹಾಕೊಳ್ಳೋದು ಈ ಮಾಸದಲ್ಲಿ ಬೇಡ ಆಲ್ಮೋಸ್ಟ್. ಯಾಕಂದರೆ ಡಿಸೆಂಬರ್, ಈ ಮಾಸ ಡಿಸೆಂಬರ್ ಸ್ವಲ್ಪ ಅಷ್ಟೊಂದು ಅನುಕೂಲತೆ ಇಲ್ಲ. ಎಷ್ಟೋ ಕಷ್ಟಪಟ್ಟು ಎಷ್ಟೋ ಆಸೆಪಟ್ಟು ತಗೊಂಡಿರ್ತೀರ. ಆದ್ದರಿಂದ ಮುಖ್ಯವಾಗಿ ಬೆಲೆ ಬಾಳುವಂಥದ್ದು ಗ್ಯಾಡ್ಜೆಟ್ ಆಗಿರಬಹುದು, ಫೋನ್ಸ್ ಆಗಿರಬಹುದು, ಲ್ಯಾಪ್ಟಾಪ್ ಆಗಿರಬಹುದು, ಒಡವೆಗಳಾಗಿರಬಹುದು, ಮುಖ್ಯವಾಗಿ ಜೋಪಾನವಾಗಿ ಕಾಪಾಡ್ಕೊಳ್ಬೇಕಾಗಿರುತ್ತೆ. ಇನ್ ಕೇಸ್ ನೀವು ಮನೆಯಲ್ಲಿ ಏನಾದರೂ ಪರ್ಟಿಕ್ಯುಲರ್ ಆಗಿ ಬೇರೆ ಊರಿಗೆ ಹೋಗೋಕ್ಕೆ ಮುಂಚೆ ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡು ಈ ಸಂದರ್ಭದಲ್ಲಿ ಆಗುವಂತಹ ಕೆಲವೊಂದು ಅಪಘಾತಗಳು ಅನ್ನಬಹುದು ಅಥವಾ ಉಪದ್ರವಗಳಿಂದ ಕಾಪಾಡಿಕೊಳ್ಳಬೇಕಾಗಿರುತ್ತೆ. ಈ ವಿಷಯ ಬಿಟ್ಟರೆ ಇನ್ನೊಂದು ಏನಪ್ಪ ಅಂದರೆ ಶತ್ರು ಬಾಧೆ ಅನ್ನೋದು ಜಾಸ್ತಿ ಇರುತ್ತೆ. ಯಾಕಂದರೆ ಇವರ ಕೆಲಸ ಏನು, ಇವರು ಮಾಡಿಕೊಳ್ತಾ ಹೋಗ್ತಾ ಇರ್ತಾರೆ. ಅಂದರೆ ಯಾರ ತಂಟೆಗೂ ಹೋಗಲ್ಲ, ಯಾರ ವಿಷಯದಲ್ಲೂ ಇನ್ವಾಲ್ವ್ ಆಗಲ್ಲ. ಹಾರ್ಡ್ ವರ್ಕ್, ಇವರು ಹ್ಯಾಪಿಯಾಗಿರೋದು ಅಲ್ಲದೆ ನಾಲ್ಕು ಜನರನ್ನು, ಸುತ್ತಮುತ್ತಲಿರುವಂಥ ವ್ಯಕ್ತಿಗಳನ್ನು ಹ್ಯಾಪಿಯಾಗಿರಿಸಬೇಕು ಅಂತ ನೋಡ್ತಾ ಇರ್ತಾರೆ. ಬಟ್ ಇಂಥವರಿಗೆ ಸ್ವಲ್ಪ ಶತ್ರುಗಳ ಕಾಟ ಅನ್ನೋದು ಜಾಸ್ತಿ ಇರುತ್ತೆ. ಈ ಸಂದರ್ಭದಲ್ಲಿ ಋಣರೋಗ, ಶತ್ರು ಸ್ಥಾನದಲ್ಲಿ ಗುರು ಬಂದಿರುವುದರಿಂದ ಸ್ವಲ್ಪ ವಿಪರೀತವಾಗಿರುವಂತಹ ಶತ್ರು ಬಾಧೆ ಕೂಡ ಇರುತ್ತೆ, ಸಾಲಗಾರರ ಬಾಧೆನೂ ಇರುತ್ತೆ. ಈ ವಿಷಯಗಳನ್ನು ನಾವು ನೋಡಿದರೆ ಇನ್ನು ವೃತ್ತಿ ವ್ಯಾಪಾರಾದಿ ವ್ಯವಹಾರಗಳಲ್ಲಿ ಸ್ವಲ್ಪ ಡೈನಮಿಕ್ ಆಗಿ, ಡೇರಿಂಗ್ ಆಗಿ ಡೆಸಿಷನ್ ತಗೊಳ್ಳೋದಕ್ಕೆ, ಅಂದರೆ ಯಾವುದೇ ಒಂದು ನೀವು ಯಾವುದೇ ಕ್ರಮ ತಗೋಬೇಕಂದ್ರೆ ನಿಮ್ಮ ಮಾತಿಗೆ ಬೆಲೆ ಜಾಸ್ತಿ ಆಗೋದಕ್ಕೆ ಕೆಲವೊಂದು ವಿಷಯಗಳು ಪವರ್ ಅಂದರೆ ನಿಮ್ಮ ಪ್ಲಾನಿಂಗ್ ಪ್ರಕಾರ ನಡೆಯೋಕ್ಕೆ ಈ ವೃತ್ತಿ ಉದ್ಯೋಗ ಸ್ಥಾನದಲ್ಲಿ ಅನುಕೂಲವಾಗಿರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಗೋಚಾರದಿಂದ ಹೇಳಿರುವುದಕ್ಕಿಂತ ಫಲಗಳಕ್ಕಿಂತ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ, ಯಾಕಂದರೆ ಈ ಕುಂಭರಾಶಿಗೆ ಸಾಡೆ ಸಾತಿನ ಕೊನೆ ಅಂತ ನಡೀತಾ ಇದೆ. ಶನಿ ಮತ್ತು ರಾಹು ಲಗ್ನದ ಫಲಗಳನ್ನು ನೀಡ್ತಾ ಇದ್ದಾರೆ. ಬಟ್ ಅದರ ಜೊತೆಗೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ. ಈಗ ಶನಿ ಪರಮಾತ್ಮನ ಪೊಸಿಷನ್ ಯಾವ ರೀತಿ ಇದೆ ಅಂದರೆ ಅಲ್ಲಿನೂ ಶನಿ ಮಹಾದಶೆ ಅಥವಾ ಭುಕ್ತಿ ನಡೀತಾ ಇದ್ದರೆ ಯಾವ ರೀತಿ ಫಲಗಳು ಅನ್ನೋದು ಇರುತ್ತೆ, ಪರಿಹಾರಗಳೇನು ಅನ್ನೋದು ವೈಯಕ್ತಿಕ ಜಾತಕ. ಇದು ಕೇವಲ ಗೋಚಾರ ಫಲಗಳಾಗಿರುತ್ತೆ. ಇನ್ನು ಗುರುಬಲ ಆರನೇ ಮನೆಗೆ ಹೋಗಿರೋದ್ರಿಂದ ಪಂಚಮದಲ್ಲಿರುವಂಥ ಗುರು ಒಂದು ಆಲ್ಮೋಸ್ಟ್ 45 ದಿನಗಳ ಕಾಲ ಸ್ವಲ್ಪ ಅರುಣ ರೋಗ, ಶತ್ರು ಅಂದರೆ ಗುರುಬಲ ಅನ್ನೋದು ಕಮ್ಮಿಯಾಗಿದೆ. ಇನ್ನು ಲಗ್ನದ ಮೇಲೆ ಶನಿ ರಾಹು ಪ್ರಭಾವ ಇದೆ. ಸೊ ಆದ್ದರಿಂದ ಪ್ರಯಾಣಗಳು ಮಾಡುವಂಥ ಸಂದರ್ಭಗಳಾಗಿರಬಹುದು, ವಾಹನ ಚಲಾಯಿಸುವಂಥ ಸಂದರ್ಭಗಳಾಗಿರಬಹುದು, ಅತ್ಯಂತ ನೀವು ಹುಷಾರಾಗಿ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ಮಾಡಬೇಕಾಗಿರುತ್ತೆ. ಶಾರೀರಿಕವಾಗಿ, ದೈಹಿಕವಾಗಿ ಹಾಗೆ ಮಾನಸಿಕವಾಗಿ ಕೆಲವೊಂದು ಸಮಸ್ಯೆಗಳು, ಆತಂಕಗಳು ಇಲ್ಲದೆ ಮುಖ್ಯವಾಗಿ ಈ ಸಂದರ್ಭದಲ್ಲಿ ವಾಹನ ಚಲಿಸುವಂಥ ಸಂದರ್ಭಗಳಲ್ಲಿ ಶಿರಸ್ತ್ರಾಣ ಧರಿಸುವುದು ಅಂದರೆ ಹೆಲ್ಮೆಟ್ ಹಾಕೋದು ಖಂಡಿತ ಕಡ್ಡಾಯವಾಗಿ ಹಾಕೊಳ್ಳಿ. ಮದ್ಯಪಾನ ಮಾಡಿ ಕೆಲವೊಂದು ವ್ಯಕ್ತಿಗಳು ಚಲಾಯಿಸ್ತಾ ಇರ್ತಾರೆ, ನಿಮಗೂ ಆತಂಕ, ಆಪೋಸಿಟಲ್ಲಿ ಬರುವಂಥ ವ್ಯಕ್ತಿಗಳಿಗೂ ಅದು ಉಪದ್ರವವನ್ನು ತಂದು ಕೊಡ್ತಾ ಇರುತ್ತೆ. ದಯವಿಟ್ಟು ಈ ಸಂದರ್ಭದಲ್ಲಿ ಈ ವಿಷಯಗಳಿಂದ ಸಾಕಷ್ಟು ವಾಹನಗಳು ಅಪಘಾತಗಳಿಂದ ಆಗಿರಬಹುದು, ಅನಾರೋಗ್ಯ ವಿಷಯಗಳಲ್ಲಾಗಿರಬಹುದು, ಸ್ವಲ್ಪ ನಿಮ್ಮ ಆರೋಗ್ಯವನ್ನು ನಿಮ್ಮ ಈ ಸಣ್ಣ ಪುಟ್ಟ ಗಾಯಗಳಾಗದೆ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಹುಷಾರಾಗಿರಿ. ನೀವು ನಿಮ್ಮ ಜೀವನವನ್ನು ನಡೆಸಬೇಕಾಗಿರುತ್ತೆ. ಯಾಕಂದರೆ ಇಲ್ಲಿ ಸಪ್ತಮದಲ್ಲಿ ಕೇತುಗ್ರಹ, ಪಾಪಗ್ರಹ, ಸರ್ಪಗ್ರಹ ಬಂದಿರುವ ಕಾರಣದಿಂದ ಈ ಗಂಡ ಹೆಂಡತಿ ಮಧ್ಯೆ, ಈ ಸಂಗಾತಿ ದಾಂಪತ್ಯಗಳ ಮಧ್ಯೆ ಸಣ್ಣ ಪುಟ್ಟ ವಿಷಯಗಳಲ್ಲಿ ವಾದ ವಿವಾದಗಳು ನಡೆಯುವುದು, ಸಣ್ಣ ಪುಟ್ಟ ವಿಷಯಗಳಿಗೆ ಮನಸ್ಪರ್ಧೆಗಳು ಉಂಟಾಗೋದು. ಅದೇ ರೀತಿ ವ್ಯಾಪಾರದಲ್ಲಿ ಪಾಲುದಾರರು ಇರ್ತಾರೆ. ಪಾಲುದಾರರು ಇನ್ ಕೇಸ್ ಇನ್ವೆಸ್ಟ್ಮೆಂಟ್ ವಿಷಯಗಳಲ್ಲಿ ನೀವು ಮಾಡುವಂತಹ ವ್ಯಾಪಾರದ ವಿಷಯಗಳಲ್ಲಿ ತುಂಬ ನೀವು ಕಠಿಣವಾಗಿ ಕೆಲವೊಂದು ನಿರ್ಧಾರಗಳು ಇರಬೇಕಾಗುತ್ತೆ. ಎಲ್ಲ ವಿಷಯಗಳನ್ನು ಲೆಕ್ಕಾಚಾರ ಪ್ರತಿಯೊಂದನ್ನು ನೀವು ಎಲ್ಲಿ ಹೋಗುತ್ತೆ, ಮೋಸ ಮಾಡಲ್ಲ, ಆ ರೀತಿ ತಪ್ಪು ಕಲ್ಪನೆಗಳು ಬೇಡ. ಪ್ರತಿಯೊಂದು ವಿಷಯಗಳಲ್ಲಿ ಅಂದರೆ ಸುಸ್ತಿನಿಂದ ವ್ಯವಹಾರಗಳನ್ನು ಸರಿ ನೋಡಿಕೊಳ್ಳುವುದು ಉತ್ತಮವಾಗಿರುತ್ತೆ. ಶಿಸ್ತಿನಿಂದ ನೋಡ್ಕೋಬೇಕಾಗಿರುತ್ತೆ. ಇನ್ನು ನಾರ್ಮಲ್ ಆಗಿ ಸ್ವಾಭಾವಿಕವಾಗಿ ನೋಡಿಕೊಳ್ಳೋದು ಅಂದರೆ ಈ ಕುಂಭರಾಶಿಯಲ್ಲಿ ಹುಟ್ಟಿರುವಂತಹ ಜನರಿಗೆ ಬರುವಂತಹ ಸಂಗಾತಿ ಅಂದರೆ ವೈವಾಹಿಕ ಜೀವನದಲ್ಲಿ ಬರುವಂತಹ ಸಂಗಾತಿ ಯಾವಾಗಲೂ ತುಂಬ ಜನಕ್ಕೆ ನೋಡಿದ್ದೇವೆ, ತುಂಬ ಡಾಮಿನೇಟ್ ಆಗಿರುತ್ತೆ. ಅವರ ಹಿಡಿತದಲ್ಲಿ ಇಟ್ಕೋಬೇಕು ಅಥವಾ ಈ ಕುಂಭರಾಶಿಯವರನ್ನು ಅವರ ಕೆಲವೊಂದು ಸೂಚನೆಗಳ ಪ್ರಕಾರ, ಗೈಡೆನ್ಸ್ ಪ್ರಕಾರ ಅವರನ್ನು ಆಡಿಸಬೇಕು ಅನ್ನೋ ರೀತಿಯಲ್ಲಿ ಸ್ವಲ್ಪ ಡಾಮಿನೇಟ್, ಕಮ್ಯಾಂಡಿಂಗ್ ನೇಚರ್ ಇರುವಂಥ ಪಾರ್ಟ್ನರ್ಸ್ ಇವರಿಗೆ ಸಿಗ್ತಾ ಇರ್ತಾರೆ. ಸೊ ಈ ರೀತಿಯಾದವರು ಇರಬಹುದು. ಸ್ವಲ್ಪ ಓವರ್ ಅಂದರೆ ಓವರ್ ಪೊಸಿಷನಲ್ಲಿ ಆದರೂ ಇವರು ಬರುವಂಥ ಸಂಗಾತಿಗೆ ಇರುತ್ತೆ. ಅಥವಾ ಇವರಿಗೆ ಸ್ವಲ್ಪ ಉನ್ನತ ಮಟ್ಟದಲ್ಲಿ ಅಧಿಕಾರದಲ್ಲಿ ಅಥವಾ ಹುದ್ದೆಗಳನ್ನು ಪಡೆದಿರುವಂಥ ಜೀವನ ಸಂಗಾತಿ ಇವರಿಗೆ ಬರ್ತಾ ಇರ್ತಾರೆ. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ, ಸ್ವಲ್ಪ ಅಹಂ ಅನ್ನೋದು, ಈಗೋ ಅನ್ನೋದು, ಕ್ಲಾಶ್ ಅನ್ನೋದು ಮುಖ್ಯವಾಗಿ ಸಪ್ತಮದಲ್ಲಿ ಕೇತು ಬಂದಿರುವಂಥ ಸಂದರ್ಭಗಳಲ್ಲಿ ಸಣ್ಣ ಪುಟ್ಟ ವಿಚಾರಗಳು ಮತ್ತು ಅತಿರೇಕಕ್ಕೆ ಹೋಗಿ ಮನಸ್ಪರ್ಧೆಗಳು ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಸಂಗಾತಿಯೊಡನೆ ಮಾತನಾಡುವಾಗ ಆಗಿರ್ಬೋದು, ಯಾವುದೇ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ನಡ್ಕೊಳ್ಳಿ, ತಾಳ್ಮೆಯಿಂದ ಇರಿ. ಯಾಕಂದರೆ ಇಲ್ಲಿ ಧನ ಲಾಭಾಧಿಪತಿ ಧನ ಸ್ಥಾನಕ್ಕೆ, ಕುಟುಂಬ ಸ್ಥಾನಕ್ಕೆ ಮತ್ತು 11ನೇ ಮನೆಗೆ ಅಧಿಪತಿಯಾಗಿರುವಂಥ ಬೃಹಸ್ಪತಿಯು ಈಗ 6ನೇ ಮನೆಯಲ್ಲಿ ಇರುತ್ತಾ ಈಗ ಬರುವಂಥ ಯಾವುದೇ ಹಾರ್ಡ್ ವರ್ಕ್ ಇರುತ್ತೆ. ಯಾಕಂದರೆ ಸಾಡೆ ಸಾತಿಗೆ ಕೊನೆಯಂಥ ಕರ್ಮಕಾರಕ ನೀವು ಮಾಡುವಂಥ ಕೆಲವು ಕೆಲಸ ಜಾಸ್ತಿ ಆಗುತ್ತೆ, ಪ್ರಮಾಣವು ಜಾಸ್ತಿ ಆಗುತ್ತೆ. ಆದರೆ ಅದೇ ಏನೇ ಆದಾಯವು ಅಂದ್ಕೊಂಡಿರುವಂಥ ಮಟ್ಟದಲ್ಲಿ ನಿಮಗೆ ಇರಲ್ಲ.
ಈ ಸಂದರ್ಭದಲ್ಲಿ ಮುಖ್ಯವಾಗಿ 2 ತಿಂಗಳು ಈ ನವೆಂಬರ್ ಡಿಸೆಂಬರ್ ಅಂತ ಅಂದ್ಕೊಳ್ಳಿ. ಮುಖ್ಯವಾಗಿ ನಿರ್ಧಾರಗಳಲ್ಲಿ ತಗೊಳ್ಳೋದಾಗಿರಬಹುದು, ಕೆಲವೊಂದು ವ್ಯಕ್ತಿಗಳಿಗೆ ಕಮಿಟ್ ಆಗೋದು, ಮಾತು ಮಾಡೋದು ಇಲ್ಲ, ಮತ್ತೆ ಮಾಡಿಕೊಡ್ತೀನಿ, ಸಹಾಯ ಮಾಡ್ತೀನಿ, ಅಥವಾ ನಾನು ಭರವಸೆ ಇಟ್ಟು ನಿಮಗೆಲ್ಲವನ್ನು ಕೊಡಿಸ್ತೀನಿ ಇತ್ಯಾದಿ ವಿಷಯಗಳಿಂದ ನಿಮ್ಮನ್ನು ನೀವು ರಕ್ಷಿಸ್ಕೋಬೇಕಾ ಅಥವಾ ಕಾಪಾಡ್ಕೋಬೇಕಾಗಿರುತ್ತೆ. ನಾವು ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ನೀವು ಕೊಟ್ಟಿರುವಂಥ ಮಾತು ಅಂದರೆ ಅದನ್ನು ಸಂಪೂರ್ಣವಾಗಿ ಆ ಮಾತಿನ ಮೇಲೆ ನಿಲ್ಲೋದು ಕಷ್ಟ ಆಗುತ್ತೆ. ಆದ್ದರಿಂದ ಮಾತು ಕೊಡೋಕ್ಕೆ ಮುಂಚೆ, ಕಮಿಟ್ ಆಗೋಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಸ್ನೇಹಿತರೆ. ನೀವು ಅಂದರೆ ಆ ಟೈಮಲ್ಲಿ ನೀವು ಪ್ರಾಮಿಸ್ ಮಾಡಬೇಕಾಗಿರುತ್ತೆ. ಆದರೆ ಅದೇ ರೀತಿಯ ಸಂದರ್ಭದಲ್ಲಿ ಕೆಲಸದಲ್ಲಿ ವೃತ್ತಿ ಉದ್ಯೋಗಗಳಿಗೆ ಒತ್ತಡ ವಿಪರೀತವಾಗಿರುತ್ತೆ. ಅದು ಮೇಲಧಿಕಾರಿಗಳಿಂದ ಆಗಿರ್ಬೋದು, ವ್ಯಾಪಾರದಲ್ಲಿರುವಂತಹ ಆದಾಯದಿಂದ ಆಗಿರಬಹುದು, ಮತ್ತು ಕೆಲಸದ ಪ್ರಮಾಣ ಜಾಸ್ತಿ ಆಗಿರುವುದಾಗಿರಬಹುದು, ಒತ್ತಡ ಅನ್ನೋದು ಇರುತ್ತೆ. ಈ ಸಂದರ್ಭದಲ್ಲಿ ಕೆಲವೊಂದು ಯೋಚನೆಗಳು ಬರ್ತಾ ಇರುತ್ತೆ. ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದೀನಿ, ಒಂದು ಪ್ರೋಗ್ರೆಸ್ ಇಲ್ಲ, ಇಂಕ್ರಿಮೆಂಟ್ ಇಲ್ಲ, ಆದಾಯ ಬೆಳೀತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಈ ಜಾಬ್ ಕ್ವಿಟ್ ಮಾಡೋಣ ಅಥವಾ ಟೆನ್ಷನ್ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಯೋಚನೆಗಳು ಕೂಡ ನಿಮಗೆ ಬರ್ತಾ ಇರುತ್ತೆ. ಆದರೆ ಈ ಸಂದರ್ಭದಲ್ಲಿ ಯಾವುದೇ ರೀತಿ ಬದಲಾವಣೆಗಳನ್ನು ಮಾಡಿಕೊಳ್ಳೋದಕ್ಕೆ ಅಥವಾ ನಿಮಗೆ ಯಾವುದಾದರೂ ಉನ್ನತ ಮಟ್ಟದಲ್ಲಿ, ಉನ್ನತ ಸಂಸ್ಥೆಯಲ್ಲಿ, ಉನ್ನತ ಆದಾಯದಲ್ಲಿ ಬಂದರೆ ಮಾತ್ರ ಯೋಚನೆ ಮಾಡಿ. ಅನವಶ್ಯಕವಾಗಿರುವಂಥ ಆದಾಯ ಮಾರ್ಗವನ್ನು ಕಳೆದುಕೊಳ್ಳೋಕೆ ಹೋಗಬೇಡಿ ಸ್ನೇಹಿತರೆ. ತಾಳ್ಮೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಅದೃಷ್ಟ ಏನಪ್ಪ ಕುಂಭರಾಶಿಯವರಿಗೆ ಈ ಮಾಸದಲ್ಲಿ ಅಂದರೆ, ಭಾಗ್ಯ ಸ್ಥಾನದಲ್ಲಿ ಶುಕ್ರ ಯೋಗಕಾರಕನಾಗಿ ಯೋಗ ನಿಮಗೆ ಕೆಲವೊಂದು ಅದೃಷ್ಟ ವಿಷಯಗಳನ್ನು ನೀಡ್ತಾ ಇರ್ತಾರೆ. ಯಾರಿಗೆ ಮುಖ್ಯವಾಗಿ ಈ ಕುಂಭರಾಶಿಯವರಿಗೆ ಈ ನಟನೆ ಆಗಿರಬಹುದು, ಆ್ಯಕ್ಟಿಂಗ್ ಫೀಲ್ಡ್ ಆಗಿರ್ಬೋದು, ಸಿನಿಮಾ, TV, social media ಇತ್ಯಾದಿ ವಿಷಯಗಳಲ್ಲಿ ಇವರಿಗೆ ಮುಖ್ಯವಾಗಿ ಕ್ರಿಯೇಟಿವ್ ಈ ಗ್ರಾಫಿಕ್ ಡಿಸೈನಿಂಗ್ ಆಗಿರ್ಬೋದು, ರೋಬೋಟಿಕ್ ಸಾಫ್ಟ್ವೇರ್ ಆಗಿರ್ಬೋದು, ತಾಂತ್ರಿಕತೆ ಮತ್ತು ವೃತ್ತಿ, ಉಳಿದಂತಹ ವೃತ್ತಿ ಆಗಿರ್ಬೋದು, ಇಂತಹ ವ್ಯಕ್ತಿಗಳಿಗೆ ಒಂದು ರೀತಿಯಲ್ಲಿ ಯೋಗದಾಯಕ ಕಾಲ. ನಿಮ್ಮ ಪ್ರತಿಭೆಗೆ ತಕ್ಕ ಗುರುತುವಿಕೆ ಸಿಗುವುದು, ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗುವುದು ಈ ರೀತಿ ಇರುತ್ತೆ. ಯಾಕಂದರೆ ಮುಖ್ಯವಾಗಿ ಈ ಶುಕ್ರ ಬಂದು ಕುಂಭರಾಶಿಯವರಿಗೆ ಚತುರ್ಥ ಮಾತೃಸ್ಥಾನಕ್ಕೆ ಮತ್ತು ಭಾಗ್ಯಸ್ಥಾನಕ್ಕೆ ಪೂರ್ವ ಪುಣ್ಯ ಅದೃಷ್ಟ ಸ್ಥಾನವಾಗಿರುವಂತಹ ನವಮ ಸ್ಥಾನಕ್ಕೆ ಅಧಿಪತಿ ಶುಕ್ರ ಈ ಕುಂಭರಾಶಿಗೆ ಸ್ವಕ್ಷೇತ್ರವಾಗಿರುವುದರಿಂದ ಭಾಗ್ಯಸ್ಥಾನಕ್ಕೆ ಬರುವಂತಹ ಕಾರಣದಿಂದ ಈ ಶುಕ್ರನಿಂದ ಕೆಲವೊಂದು ವಿಷಯಗಳು ಅದೃಷ್ಟ ರೂಪದಲ್ಲಿ ವಿತೌಟ್ ಅಂದರೆ ನೀವು ಏನೇ ಎಸ್ಟಿಮೇಟ್ ಹಾಕೊಂಡಿದ್ನೋ ಅದಕ್ಕೆ ಆಪೋಸಿಟ್ ಆಗಿ ಕೆಲವೊಂದು ವಿಷಯಗಳು ನಿಮಗೆ ಅನುಕೂಲವಾಗುತ್ತೆ, ನಿಮಗೆ ಕೂಡಿ ಬರ್ತಾ ಇರುತ್ತೆ. ಆದರೆ ಟೈಮ್ ವಿತ್ ಇನ್ ಟೈಮ್ ಅಲ್ಲಿ ಕೆಲಸ ಮುಗಿಸೋದು ಅನ್ನೋದಾಗಿರ್ಬೋದು, ಮತ್ತು ಪರ್ಟಿಕ್ಯುಲರ್ ಆಗಿ ಯಾರನ್ನು ಕೇಳೋಣ, ಎಲ್ಲಿ ಲೋನ್ ತಗೊಳ್ಳೋಣ ಅನ್ನುವಂತಹ ಸಂದರ್ಭಗಳಲ್ಲಿ ಟೈಮ್ಗೆ ಹಣಕಾಸಿನ ಹೊಂದಾಣಿಕೆ ಆಗೋದಾಗಿರ್ಬೋದು. ಈ ರೀತಿ ಕೆಲವೊಂದು ಸಹಾಯಕ ಮಿತ್ರರಾಗಿರ್ಬೋದು, ಆಪ್ತರಾಗಿರ್ಬೋದು, ಏನೋ ಒಂದು ಚಿಂತೆ ಮಾಡಬೇಡ ನನ್ನ ಹತ್ರ ಇದೆ ಅಂತ ಹೇಳಿಬಿಟ್ಟು ಅವರು ಹಣ ಸಹಾಯ ಮಾಡೋದಾಗಿರ್ಬೋದು. ಹಾಗೆ ಆಗುತ್ತೆ, ಖಂಡಿತ ಒಳ್ಳೆಯದಾಗುತ್ತೆ. ಶುಕ್ರ ನಿಮಗೆ ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ ಆರೋಗ್ಯ ಸಮಸ್ಯೆಗಳಿರುವಂಥ ಸಂದರ್ಭಗಳಲ್ಲಿ ನಿಮ್ಮ ಆರೋಗ್ಯಕ್ಕೆ ಕೆಲವೊಂದು ಅಂದರೆ ಅದು ಕಂಪ್ಲೀಟ್ ಡಯಾಗ್ನೈಸ್ ಆಗಿ ಅದಕ್ಕೆ ಸೂಕ್ತ ಟ್ರೀಟ್ಮೆಂಟ್ ಸಿಗೋದು ಇರ್ಬೋದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕುಂಭರಾಶಿಯವರಿಗೆ ಒಬ್ಬ ಸ್ತ್ರೀ ಅದೃಷ್ಟ ರೂಪದಲ್ಲಿ ನಿಮಗೆ ಕೆಲವೊಂದು ಅದೃಷ್ಟವನ್ನು ತರುವಂಥ ಸಹಕಾರದಿಂದ ಆಗಿರ್ಬೋದು, ಅದು ನೀಡುವಂಥ ಗೈಡೆನ್ಸಿಂದ ಆಗಿರ್ಬೋದು, ಅಥವಾ ಅವರು ಮಾಡುವಂಥ ಕೆಲವೊಂದು ಸಹಾಯಗಳಾಗಿರ್ಬೋದು, ಕೆಲವೊಂದು ಸಮಸ್ಯೆಗಳಿಂದ ಬರುವಂಥ ಹೊರಗಡೆ ಬರುವ ರೀತಿಯಲ್ಲಿ ಆ ಸ್ತ್ರೀ ನಿಮ್ಮನ್ನು ಕೆಲವೊಂದು ಸಮಸ್ಯೆಗಳಿಂದ ಪಾರು ಮಾಡ್ತಾರೆ. ಅದೃಷ್ಟ ರೂಪದಲ್ಲಿ ಆ ಸ್ತ್ರೀ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ನಿಮಗೆಲ್ಲ ಅನುಕೂಲವಾಗುವ ರೀತಿಯಲ್ಲಿ ಅವಕಾಶಗಳು ಕೊಡೋದಾಗಿರ್ಬೋದು, ಹಣಕಾಸಿನ ಸಹಾಯ ಮಾಡೋದಾಗಿರ್ಬೋದು, ಸಲಹೆಗಳನ್ನು ನೀಡೋದಾಗಿರ್ಬೋದು, ಅಥವಾ ನೀವು ಮಾಡುವಂಥ ಪ್ರಯತ್ನಗಳಿಗೆ ಸಾಥ್ ಕೊಡೋದಾಗಿರ್ಬೋದು, ಇತ್ಯಾದಿ ವಿಷಯಗಳ ಮುಖಾಂತರ ಒಂದು ಅದೃಷ್ಟ ಶಕ್ತಿಯ ರೂಪದಲ್ಲಿ ಆ ಸ್ತ್ರೀ ನಿಮಗೆ ನಿಮ್ಮ ಬೆನ್ನಿಂದೆ ನಿಂತು ನಿಮ್ಮನ್ನು ಪ್ರೋತ್ಸಾಹ ನೀಡ್ತಾರೆ. ಇದು ಶುಕ್ರನ ಬಲ ಯೋಗಕಾರಕನಾಗಿರೋದ್ರಿಂದ ಈ ಮುಂದೆ ಹೇಳಿದ್ದೀನಿ, ಸಂಗಾತಿಯ ನಡುವೆ, ದಂಪತಿಗಳ ನಡುವೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದು ಮನಸ್ಪರ್ಧೆಗಳು ಬಂದ್ರೂ ಕೂಡ ಶುಕ್ರ ವೀಕ್ಷಣೆ ಇರೋದ್ರಿಂದ, ಶುಕ್ರ ಬಲ ಇರೋದ್ರಿಂದ ಅದು ಅಷ್ಟರ ಮಟ್ಟಿಗೆ ಕೊನೆ ಮಟ್ಟಿಗೆ ಹಂತಕ್ಕೆ ಹೋಗೋದಿಲ್ಲ. ವಾದ ವಿವಾದಕ್ಕೆ ಈ ರೀತಿ ಆಗದೆ ಸ್ವಲ್ಪ ಅಂದರೆ ಸ್ವಲ್ಪ ಪ್ರಮಾಣ ಅನ್ನೋದು ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಸಂಗಾತಿಯೊಡನೆ ಮಾತನಾಡುವಾಗ ಎಚ್ಚರಿಕೆಯಿಂದ ಇರಿ. ನೋಡಿದ್ರಲ್ಲ, ಈ ಶುಕ್ರ ಅಂದರೆ ಈ ಶುಕ್ರನ ಬಲದಿಂದ ಯಾವ ಶುಭ ಫಲ ಇದೆ ಮತ್ತು ನವೆಂಬರ್ ಅಂದರೆ ಈ ನವೆಂಬರ್ ಮಾಸದಲ್ಲಿ ಕುಂಭರಾಶಿಗೆ ಯಾವ ಶುಭ ಫಲಗಳಿವೆ ಅನ್ನೋದನ್ನು ಸಂಪೂರ್ಣ ಮಾಹಿತಿ ನೀಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.